ಕಾರ್ಲ್ ಯಂಗ್ ಅನ್ನೋರು ಒಂದು ಮಾತು ಹೇಳ್ತಾರೆ, "Who looks outside dreams, who looks inside awakes" ಅಂತ. ಇವತ್ತಿನ ಕಗ್ಗ ಕೂಡ ಅದೇ ರೀತಿಯಾಗಿದೆ. ಏನಂತ ನೋಡೋಣ. ಬಹಿರದ್ಭುತವ ಮನುಜನಂತರದ್ಭುತವರಿತು ಗ್ರಹಿಸುವಂತಾಗಿಸಲು ಪೂರ್ವಾನುಭವಿಗಳ್ ಬಹು ಪರಿಯುಪಾಯಗಳ ನಿರವಿಸಿ ಹರದಕೇಕೆ ಗಹಗಹಿಸುವೆಯೊ ಮರುಳೆ ಮಂಕುತಿಮ್ಮ. ನಮ್ಮ ಪೂರ್ವಜರು ನಮಗೆ ಒಂದು ಅದ್ಭುತವಾದ ವಿಧಾನವನ್ನು ಹಾಕೊಟ್ಟಿದ್ದಾರೆ. ಈ ಸೃಷ್ಟಿ ಇದೆಯಲ್ಲ, ತುಂಬ ಅದ್ಭುತ ಆಯ್ತು. ನಾವು ಹಲವಾರು ಕಗ್ಗಗಳಲ್ಲಿ ನೋಡಿದ್ವಿ ಎಂಥ ಅದ್ಭುತ ಸೃಷ್ಟಿ ಅಂತ. ಈ ಅದ್ಭುತ ಸೃಷ್ಟಿಯನ್ನು ಅರ್ಥಕೊಳ್ಬೇಕು ಅಂದರೆ ಅದಕ್ಕೊಂದು ವಿಧಾನ ಇದೆ. ಏನಪ್ಪ ಅಂದರೆ ನಮ್ಮನ್ನು ನಾವು ಅರ್ಥಕೊಳ್ಬೇಕು. ವಿವೇಕಾನಂದರು ಕೂಡ ಅದನ್ನೇ ಹೇಳಿದ್ರು. ಅದರಿಂದ ನಮ್ಮ ಮನಸ್ಸನ್ನು, ನಮ್ಮನ್ನು ನಾವು ಅರ್ಥಕೊಳ್ಳೋಕೆ ಪ್ರಯತ್ನ ಪಟ್ಟರೆ ಈ ಜಗತ್ತಿನಲ್ಲಿ ಏನನ್ನು ಬೇಕಾದ್ರೂ ನಾವು ತಿಳ್ಕೊಳ್ಬೋದು ಅಂತ ಇಲ್ಲಿ ಹೇಳ್ತಾರೆ. ಅದನ್ನೇ ಗುಂಡಪ್ಪನವರು ಇಲ್ಲಿ ಹೇಳ್ತಾರೆ. ಮೊದಲು ನಿನ್ನ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳಪ್ಪ, ಮೊದಲು ಪ್ರಯತ್ನವನ್ನು ಮಾಡು ಅಂತ ಹೇಳ್ತಾರೆ. ಪ್ರಯತ್ನನೇ ಮಾಡದೆ ಸುಮ್ಮನೆ ಕುಹಕವಾಡಿದ್ರೆ, ಸುಮ್ಮನೆ ನಕ್ಕರೆ ಏನು ಪ್ರಯೋಜನ ಇಲ್ಲ ಅಂತ ಇಲ್ಲಿ ಹೇಳ್ತಾರೆ. ಅದರಿಂದ ನಮ್ಮನ್ನು ನಾವು ಅರಿಯೋಕ್ಕೆ ಪ್ರಯತ್ನ ಮಾಡೋಣ. ನಮಸ್ಕಾರಗಳು.